ಇತ್ತೀಚಿನ ಯುವಜನಾಂಗ ದುಶ್ಚಟಗಳಿಗೆ ದಾಸರಾಗುವ ಮೂಲಕ ತಮ್ಮ ಅಮೂಲ್ಯ ಬದುಕು ಹಾಳು ಮಾಡಿಕೊಳ್ಳುತ್ತಿದ್ದಾರೆ. ಗುರು ಹಿರಿಯರ ಬಗ್ಗೆ ಕನಿಷ್ಠ ಗೌರವ ಅಭಿಮಾನವಿಲ್ಲದೆ ನಡೆದುಕೊಳ್ಳುತ್ತಿರುವ ಹಿನ್ನೆಲೆಯಲ್ಲಿ ಪೋಷಕರು ಮಕ್ಕಳಿಗೆ ಸಣ್ಣ ವಯಸ್ಸಿನಲ್ಲಿಯೇ ಸಂಸ್ಕಾರ ನೀಡುವ ಕೆಲಸಕ್ಕೆ ಮುಂದಾಗಬೇಕು ಎಂದು ಪುಷ್ಪಗಿರಿ ಮಹಾಸಂಸ್ಥಾನದ ಪೂಜ್ಯ ಜಗದ್ಗುರು ಶ್ರೀ ಶ್ರೀ ಸೋಮಶೇಖರ ಶಿವಾಚಾರ್ಯ ಮಹಾಸ್ವಾಮೀಜಿಗಳು ಹೇಳಿದರು. ತಾಲೂಕಿನ ಹಳೆಬೀಡಿನ ಪ್ರತಿಷ್ಠಿತ ಎಸ್ಜಿಆರ್ ಶಿಕ್ಷಣ ಸಂಸ್ಥೆಯಲ್ಲಿ ಹಮ್ಮಿಕೊಂಡ ವಚನಾಮೃತ ಶಾಲಾ ವಾರ್ಷಿಕೋತ್ಸವ ಸಮಾರಂಭದ ಉದ್ಘಾಟನೆ ನಡೆಸಿ ಮಾತನಾಡಿದ ಅವರು, ಮಕ್ಕಳ ಸರ್ವತೋಮುಖ ಬೆಳವಣಿಗೆಯಲ್ಲಿ ಪೋಷಕರ ಪಾತ್ರ ಬಹಳ ಮುಖ್ಯ. ಭವಿಷ್ಯದ ದೃಷ್ಟಿಯಿಂದ ಪೋಷಕರು ತಮ್ಮಲ್ಲಿನ ಕೆಟ್ಟ ಗುಣಗಳನ್ನು ತೊರೆದು ಮಕ್ಕಳಿಗೆ ಉತ್ತಮ ಸಂಸ್ಕಾರ, ಸಂಸ್ಕೃತಿ ತಿಳಿಸುವ ಅಗತ್ಯವಿದೆ. ಕೇವಲ ತಮ್ಮ ಮಕ್ಕಳು ದೊಡ್ಡ ದೊಡ್ಡ ಉದ್ಯೋಗಕ್ಕೆ ಪಡೆಯಬೇಕು ಎಂದು ಮಕ್ಕಳನ್ನು ಪುಸ್ತಕದ ಹುಳಗಳ ರೀತಿಯಲ್ಲಿ ರೂಪಿಸುವ ಬದಲು ಅವರಿಗೆ ಪಠ್ಯದ ಜೊತೆಯಲ್ಲಿ ಸಾಂಸ್ಕೃತಿಕ, ದೈಹಿಕ ಮತ್ತು ಸಾಮಾನ್ಯ ಜ್ಞಾನವನ್ನು ನೀಡಿ, ಜ್ಞಾನ ಎಂಬುದು ಯಾರ ಸೊತ್ತಲ್ಲ, ಸಾಧಕನಿಗೆ ಮಾತ್ರ ಜ್ಞಾನದ ಅರಿವು ಮೂಡಲಿದೆ. ಪೋಷಕರು ಒಡನಾಟದಲ್ಲಿ ಬೆಳೆಯುವ ಮಕ್ಕಳು ಉತ್ತಮ ಆಲೋಚನೆ ಮತ್ತು ಒಳ್ಳೆಯ ವ್ಯಕ್ತಿತ್ವ ರೂಪುಗೊಳಿಸುತ್ತದೆ. ಈ ನಿಟ್ಟಿನಲ್ಲಿ ಹಳೆಬೀಡಿನ ಎಸ್ಜಿಆರ್ ಶಾಲೆಯ ಸುರೇಶ್ ಕಾರ್ಯವೈಖರಿ ನಿಜಕ್ಕೂ ಶ್ಲಾಘನೀಯವಾಗಿದೆ ಎಂದರು. ಬೇಲೂರು ತಾಲೂಕು ಕ್ಷೇತ್ರ ಶಿಕ್ಷಣಾಧಿಕಾರಿ ರಾಜೇಗೌಡ ಮಾತನಾಡಿ, ವಿದ್ಯಾರ್ಥಿಗಳ ಸಂಪೂರ್ಣ ಜವಾಬ್ದಾರಿಯನ್ನು ಪೋಷಕರು ಶಾಲೆ ಮತ್ತು ಶಿಕ್ಷಕರ ಮೇಲೆ ಹಾಕುವುದು ನಿಜಕ್ಕೂ ತಪ್ಪು. ಕಾರಣ, ಶಿಕ್ಷಕರಿಗಿಂತ ಹೆಚ್ಚು ಸಮಯ ಪೋಷಕರ ಬಳಿ ಮಕ್ಕಳು ಬೆಳೆಯುವ ಹಿನ್ನೆಲೆಯಲ್ಲಿ ಅವರಿಗೆ ಸನ್ಮಾರ್ಗವನ್ನು ನೀಡಬೇಕಿದೆ. ಪ್ರತಿ ಶಾಲೆಯಲ್ಲಿ ನಡೆಯುವ ವಾರ್ಷಿಕೋತ್ಸವ ಆಚರಣೆಗಳು ಭಿನ್ನತೆ ಪಡೆದಂತೆ ಎಸ್ಜಿಆರ್ ಶಿಕ್ಷಣ ಸಂಸ್ಥೆಯ ಮಕ್ಕಳ ದೃಷ್ಟಿಯಿಂದ ವಚನಾಮೃತ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು ನಿಜಕ್ಕೂ ಸಂತೋಷದ ವಿಚಾರವಾಗಿದೆ ಎಂದು ಹರ್ಷ ವ್ಯಕ್ತಪಡಿಸಿದರು. ಬೇಲೂರು ತಾಲೂಕು ಶರಣ ಸಾಹಿತ್ಯ ಪರಿಷತ್ತು ಅಧ್ಯಕ್ಷ ಹೆಬ್ಬಾಳು ಹಾಲಪ್ಪ ಮಾತನಾಡಿ, 12ನೇ ಶತಮಾನದ ವಚನ ಸಾಹಿತ್ಯದ ಚಳುವಳಿ ಇಡೀ ಜಗತ್ತಿನ ಚರಿತ್ರೆಯಲ್ಲಿ ದಾಖಲೆ ಮಾಡಿದೆ. ಕಾರಣ, ಅನುಭವ ಮೂಲಕ ಬಂದ ವಚನ ಸಾಹಿತ್ಯ ಇಂದಿನ ಪೀಳಿಗೆಗೆ ಪ್ರಸ್ತುತವಾದ ನಿಟ್ಟಿನಲ್ಲಿ ಎಸ್ಜಿಆರ್ ಶಿಕ್ಷಣ ಸಂಸ್ಥೆಯ ಇಡೀ ಶಾಲಾ ವಾರ್ಷಿಕೋತ್ಸವವನ್ನು ವಚನಾಮೃತ ಮೂಲಕ ಜನರಿಗೆ ತಿಳಿಸುವ ಕೆಲಸ ಮಾಡುತ್ತಿದೆ. ಶರಣ ಸಾಹಿತ್ಯ ಪರಿಷತ್ತು ಕೂಡ ಪ್ರತಿ ಶಾಲಾ ಕಾಲೇಜುಗಳಲ್ಲಿ ವಚನ ಸಾಹಿತ್ಯದ ಬಗ್ಗೆ ಕಾರ್ಯಕ್ರಮ ನೀಡುತ್ತಿದೆ. ವಿಶೇಷವಾಗಿ ಮಕ್ಕಳಿಗೆ ಸಂಸ್ಕಾರ ಬಿತ್ತುವ ವಿಷಯಗಳು ಹೆಚ್ಚು ಹೆಚ್ಚು ಪಠ್ಯದಲ್ಲಿ ಮೂಡಿ ಬರಬೇಕು ಎಂದು ಅಭಿಪ್ರಾಯಪಟ್ಟರು.
ಇನ್ನೊಂದ್ಸತಿ ಜೋರಾಗಿ ಹೊಡಿಬಾರ್ದು ನೋಡಿ ನೋಡಿರಿ. ಯಾಕೆ ಅಂದ್ರೆ ಹಳೇಬೀಡು ಅಂದ್ರೆ ಗಂಡು ಗಂಡು ಮೆಟ್ಟಿದ ಭೂಮಿ. ನಾವೆಲ್ಲ ಹೇಳ್ತೀವಿ, ಉತ್ತರ ಕರ್ನಾಟಕ ಅಂದ್ರೆ ಗಂಡು ಮೆಟ್ಟಿದ ಭೂಮಿ ಅಂತ ಹೇಳ್ತೀವಲ್ವಾ? ಆದ್ರೆ ಹಳೇಬೀಡು ನಿಜವಾದ್ರಲ್ಲಿ 12ನೇ ಶತಮಾನದಲ್ಲಿ ಹೊಯ್ಸಳರು ರಾಜಧಾನಿಯಾಗಿ ಈ ಗಂಡು ಮೆಟ್ಟಿದ ಭೂಮಿ ಅಂತಂದ್ರೆ ಹಳೇಬೀಡು. ಹೊಡೀರಿ ಚಪ್ಪಾಳೆ ನೀವು. ಇಂಥ ಭೂಮಿಯಲ್ಲಿದ್ದು ನೀವು ಇನ್ನೂ ಕೂಡ ಹಿಂಗ್ ನೋಡ್ತಾ ಇದ್ರೆ ಆಗೋದಿಲ್ಲ. ಆದ್ರಿಂದ ನೀವೆಲ್ಲರೂ ಕೂಡ ಉತ್ಸಾಹದಿಂದ ಈ ಕಾರ್ಯಕ್ರಮವನ್ನು ವೀಕ್ಷಣೆ ಮಾಡಬೇಕು. ಶಾಲೆಯಲ್ಲಿ ಇಂಥ ಕಾರ್ಯಕ್ರಮವನ್ನು ಮುಂದಿನ ದಿನಗಳಲ್ಲಿ ಇನ್ನೊಂದು ವೈಭವ, ಕಳೆದ ಸಾರಿ ಜನಪದ ಆಗಿದೆ, ಈ ಸತಿ ವಚನ ಆಗಿದೆ, ಮುಂದಿನ ಸತಿ ಯಾವ ರೀತಿಯ ವೈಭವವನ್ನು ಕಾಣಲಿ ಅಂತ ಆಶಿಸ್ತಾ ನನಗೆ ಮಾತನಾಡಲಿಕ್ಕೆ ಅವಕಾಶ ಕೊಟ್ಟಿದ್ದಕ್ಕಾಗಿ ತಮಗೆ ವಂದಿಸ್ತೀನಿ. ನಮಸ್ಕಾರ.
ಜಗತ್ತಿಗೆ 12ನೇ ಶತಮಾನದಲ್ಲಿ ಒಂದು ಹೊಸ ಸಂದೇಶವನ್ನು ಕೊಟ್ಟಂತ ಶರಣರೇನಿದ್ದಾರೆ, ಜಾತಿ, ಮತ, ಕುಲ ಎಲ್ಲವನ್ನು ಮೀರಿ ಇವತ್ತು ಮಾನವೀಯತೆಯ ಒಂದು ಧರ್ಮ ಅನ್ನುವಂಥದ್ದನ್ನ, ಎಲ್ಲರನ್ನು ಒಗ್ಗೂಡಿಸುವಂಥದ್ದು ಒಂದು ಧರ್ಮ ಅನ್ನುವಂಥದ್ದು, ಶ್ರೇಷ್ಠವಾದಂಥ ಧರ್ಮವನ್ನು ನಾಡಿಗೆ ಕೊಟ್ಟಂತ ಶರಣ ಪರಂಪರೆಯನ್ನು ನೆನಪು ಮಾಡಿಕೊಳ್ಳುವಂತ ಒಂದು ವಿಶೇಷವಾದಂಥ ವಚನಾಮೃತ ಕಾರ್ಯಕ್ರಮವನ್ನ ನಮ್ಮ ಸುರೇಶ್ ಅವರು ಮಾಡಿಕೊಟ್ಟಿದ್ದಾರೆ. ಅದರ ಮುಖಾಂತರ ನಾವೆಲ್ಲರೂ ಆ ಶಾಲೆಯಲ್ಲಿ ಕಲಿತಂಥ ವಿದ್ಯಾರ್ಥಿಗಳು ಇರ್ಬೋದು, ಆ ಶಾಲೆಯಲ್ಲಿ ಓದ್ತಾ ಇರುವಂಥ ನಿಮ್ಮ ಮಕ್ಕಳಿಗಿರ್ಬೋದು, ಒಂದು ಯೋಚನೆ ಮಾಡಿ ನಮ್ಮ ಮಕ್ಕಳನ್ನ ನಾವು ಒಳ್ಳೆ ಶಾಲೆಗೆ ಸೇರಿಸಿದ್ದೀವಿ ಅನ್ನೋ ಭಾವನೆ ನಿಮ್ಮಲ್ಲಿ ಖಂಡಿತ ಬರಬೇಕಾಗತ್ತೆ. ಯಾಕೆ ಅಂತಂದ್ರೆ ನಮಗೆಲ್ಲಿ ಸಂಸ್ಕಾರದ ಕೊರತೆಗಳು ಆಗ್ತಾವೋ ಅಲ್ಲಿ ಬದುಕಿನೇ ನಾಶ ಆಗುವಂಥ ಸನ್ನಿವೇಶಗಳು ಇವತ್ತು ಬರ್ತಾ ಇದೆ ಅಂತೇಳಿ ಅಂತ ಒಂದು ಕೆಲಸವನ್ನ ನಮ್ಮ ಇಡೀ ಸಿಬ್ಬಂದಿ ವರ್ಗ, ಶಾಲೆಯ ಸಿಬ್ಬಂದಿ ಮೊನ್ನೆ ಒಂದು ತಿಂಗಳಲ್ಲೇ, ಒಂದೂವರೆ ತಿಂಗಳಲ್ಲಿ ಬಹುಶಃ ನಮ್ಮ ಹಾಲಪ್ಪನವರು ಶರಣ ಸಾಹಿತ್ಯ ಕಾರ್ಯಕ್ರಮವನ್ನು ಮಾಡಿದಂಥ ಸಂದರ್ಭದಲ್ಲಿ.
ಕಾರ್ಯಕ್ರಮದಲ್ಲಿ ಸಂಸ್ಥೆಯ ಅಧ್ಯಕ್ಷ ರಾಮೇಗೌಡ, ಖಜಾಂಚಿ ಮಂಜುಳಾ ಸುರೇಶ್, ಮುಖ್ಯ ಶಿಕ್ಷಕರಾದ ಸಿದ್ದೇಶ್, ಮಮತಾ, ಪ್ರಾಂಶುಪಾಲ ಹರೀಶ್, ಸುರೇಶ್, ಪತ್ರಕರ್ತರಾದ ಗುರುನಾಥ್, ಅನಿಲ್ ಕುಮಾರ್, ಸುಬ್ರಹ್ಮಣ್ಯ, ಹಳೆಬೀಡು ಶರಣ ಸಾಹಿತ್ಯ ಪರಿಷತ್ತು ಅಧ್ಯಕ್ಷೆ ವಿನುತಾ ಧನಂಜಯ್, ತಾಲೂಕು ಜನಪದ ಪರಿಷತ್ತು ಪ್ರಧಾನ ಕಾರ್ಯದರ್ಶಿ ಧನಂಜಯ್ ಇನ್ನು ಮುಂತಾದವರು ಹಾಜರಿದ್ದರು. ಗಣೇಶ್, TV 46 Malenadu news, ಬೇಲೂರು.